ಪ್ರಥಮದಲ್ಲಿ ಬಂದು
ಬಂದು
ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ ನಾಯಕನಾಗಿರುವಂತ
ಯಾರಿಪ್ಪ
ಪಂಚಮುಖದ ಪರಮೇಶ್ವರನ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂಥ
ಯಾರಿಪ್ಪ ನನ್ನಪ್ಪ?
ಆಂಧ್ರ ಪ್ರದೇಶ ರಾಜ್ಯದ ನೆಲಗೊಂಡ ಜಿಲ್ಲಾ ಭುವನಗಿರಿ ತಾಲೂಕಿನ
ಹೌದ್.
ಏ ನಮಗೆ ಒದರ್ಲಕತ್ತೀರ, ನೀವು ನೀವು ಒದರ್ಲಕತ್ತೀರ, ಅದು ತಿಳಿಯವಲ್ರಿ. ಹಾ, ಇಲ್ಲ ನಿಮ್ ನಿಮ್ಮಲ್ಲೇ ಇತ್ತಂದ್ರ ಚಲೋ, ಮತ್ ನಮಗ ಅಟ್ ಸಿಟ್ಟಿಗೇರ್ ಚೀರ್ಲಕತ್ತಿದ್ರಂದ್ರ ನಾವ್ ಹೆದರ್ಬೇಕಾಗ್ತದ, ಹೌದಿಲ್ರಿ?
ಹೌದ.
ಈ ಕಡೆ ಅಕ್ಕನು ಆ ನಮನಿ ಜಿಗದಾಡಿ ಆ ನಮನಿ ಕಣ್ ಕಿಸ್ತ್ ಕಿಸ್ತ್ ಸಿಟ್ಟಿಗೇರಿ ಅಕ್ಕ ಹಾಡ್ಲಕತ್ತಾಳ ಅಂತದ್ರಾಗ ನೀವು ಹಂಗ ಮಾಡ್ಲಕತ್ತೀರಿ, ಹೌದಿಲ್ಲ?
ನೀವು ಕಾಂಗ್ ಒದರ್ಲಕತ್ತೀರಿ, ನಮಗ್ ತಿಳಿದಂಗ ಒಟ್ಟು ಬಳಗನ ಅಕ್ಕನ ಕಡೆಗೆ ಹೋಗ್ಯದೇನಂದೇನ.
ಅದಕ್ಕ ಸ್ವಲ್ಪ ತಡೀರಿ, ಸಮಾಧಾನ ಇರ್ಲಿನ.
ಹೌದ್. ಹಾ. ಹೌದ್.
ಯಾಕಪ್ಪ ಅಂತಂದ್ರ
ಯಾಕ್ರಿಪ್ಪ?
ಈಗ ತಂಪತ್ತದಂದ್ರ ನಾಳೆಗೆ ಬಿಸಿಲು ಬೀಳ್ತದ, ಹೌದಿಲ್ಲ?
ಏ ಮುಂಜಾನೆ ಬೀಳುದಿಲ್ರಲ್ಲ. ಹೌದ್.
ಹಂಗ ಹಾಡಿಕೆನೂ ಹಂಗಿರ್ತಾವ.
ಹೌದು.
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ,
ಹಾ.
ಯಾವ
ಹೌದ್.
ಪಂಚಮುಖದ ಪರಮೇಶ್ವರನ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂಥ
ಯಾರಿಪ್ಪ ನನ್ನಪ್ಪ?
ಆಂಧ್ರ ಪ್ರದೇಶ ರಾಜ್ಯದ ನೆಲಗೊಂಡ ಜಿಲ್ಲಾ ಭುವನಗಿರಿ ತಾಲೂಕಿನ
ಹೌದು.
ಸುಕ್ಷೇತ್ರ ಕೊಲ್ಲಿಪಾಕಿ ಸೋಮನಾಥನ ಲಿಂಗದಲ್ಲಿ ಸೋಮಾರ ಶುಭ ದಿನ ಉದ್ಭವಿಸಿ ಬಂದಿರತಕ್ಕಂಥ
ಯಾರಿಪ್ಪ?
ಯಾವ ನನ್ನಪ್ಪ
ಹೌದು.
ಜಗತ್ತನ್ನ ಸಂಚಾರ ಮಾಡಿ ಜಗದ ಮೇಲೆ ಇರುವಂತ ಕರಿತೆಲಿ ಮಾನವರನ್ನ ಉದ್ಧಾರಗೈದಿರುವ
ಹಾ ಹಾ.
ಇಕ್ಕೋರೆ ಸ್ವಲ್ಪ ಯಾಕೋ ಕಮ್ಮತ್ ಮಾಡ್ರಣ.
ಸ್ವಲ್ಪ ಕಮ್ಮಿ ಮಾಡ್ರಿ.
ಕರಿತೆಲಿ ಮಾನವರನ್ನ ಉದ್ಧಾರಗೈದಿರುವಂತಹ
ಹೌದು
ಯಾವ ನನ್ನಪ್ಪ ಜಗದ್ಗುರು ರೇವಣಸಿದ್ದೇಶ್ವರರ ಕರ್ತೃಗದಿಯು ಕೂಡ ಎನ್ನ ಅನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತ.
ಹೌದು ಹೌದು ಹೌದು. ಸಲ್ಲಿಸುತ್ತಾ.
ಏ ಅಣ್ಣ, ನಿನಗ ಗೊತ್ತದ, ನೀ ಒಂದ್ ಸ್ವಲ್ಪ ಮಕ್ಕೊಂಬ ಅನ್ಕಮಟ ಹೋಗಿ ಮರಯ, ಏನ ಈಗ ಹಾಡ್ಲಕತ್ತೇವು, ಬರ್ನ ಬರ್ನನ ಇರ್ತದಲ್ರಿ,
ಶಾಂತತೆ ಕಾಪಾಡ್ರಪ್ಪ ಜರ.
ಸ್ವಲ್ಪ ಶಾಂತತೆ ಕಾಪಾಡ್ರಿ.
ಕೈ ಜೋಡಿಸಿ ಹೇಳ್ತದ ನಿಮ್ಗ.
ಇಲ್ಲ ನಿಮಗ ಗೊತ್ತಾದ ಇಲ್ಲ ಅನ್ನೋದಿಲ್ಲ, ನೀವು ಶಾಣ್ಯಾರದಿರಿ, ಬಲ್ಲವರೇ ಅದಿರಿ.
ಹೌದು.
ಖರೆ ನಾವು ಹುಚ್ಚರು ಮಾತಾಡ್ದಿಟ್ಟು ನೀವು ಕೇಳಿಸ್ಕೋರತ್ತಿನ.
ಹಾ, ನೀವು ಶಾಣೆರಿ.
ಸ್ವಲ್ಪ ಸ್ವಲ್ಪ ಶಾಂತ, ಯಾವದಕ್ಕೆ ಶಾಂತಿ ಅನ್ನೋಂಥದ್ದು ಬಹಳ ಮುಖ್ಯ ಅದ, ಹೌದಿಲ್ಲ?
ಹೌದು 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 ಹೌದು.
ಅದಕ್ಕ ಭೀಮಣ್ಣ
ಹಾ.
ಯಾವ ಜಗದ್ಗುರು ರೇವಣ ಸಿದ್ದೇಶ್ವರರಿಗೆ ಒಬ್ಬ ಆತ್ಮೀಯ ಶಿಷ್ಯ ಅದಾನ.
ಯಾರಿಪ್ಪ ಇವರು?
ಅವ್ರು ಎಂಥವ್ರು?
ಎಂತವ್ರಿಪ್ಪ?
ಬಾಲಬರ್ಮದೇವರ ಸುತ ಸೂರಮ ದೇವಿಯ ಸಂಜಾತ ಕಳುವಿ ನಾರಾಯಣ ಗೌಡನ ಅಳಿಯ ಕಾಮರತಿಯ ಹಿರಿಯ ಹಾಲ ಮತಕ್ಕ ಮೂಲ ಒಡೆಯ.
ಹೌದು.
ಯಾವ ವಿಜಯಪುರ ಜಿಲ್ಲೆಯ
ನೂತನ
ನೂತನ ಚಡಚಣ ತಾಲೂಕಿನಲ್ಲಿ
ಹೌದ್
ಸತ್ತೇರಿ ಗ್ರಾಮ ಶಿರಡೋಣ ಮಠದಲ್ಲಿ ಇಂಬಾಗಿ ವಾಸಗೈದಿರುವಂತಹ
ಯಾರಿಪ್ಪ ನನ್ನಪ್ಪ?
ನನ್ನಪ್ಪ ಶಿವಸಿದ್ಧ ಬೀರೇಶ್ವರ ಪಾದಕ್ಕೂ ಕೂಡ ಎನ್ನ ಅನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತ,
ಹೌದು ಹೌದು, ಸಲ್ಲಿಸುತ್ತಾ.
ಅದಕ್ಕ ಭೀಮವಣ್ಣ
ಹಾ
ಬೀರದೇವರ ಆತ್ಮೀಯ ಶಿಷ್ಯ ಒಬ್ಬ ಅವದಾನ.
ಇವ್ರು ಯಾರಿಪ್ಪ?
ಇವರು ಎಂಥವ್ರು?
ಹೌದು.
ಬಾರಾಮತಿ ಭೂಮಿಯ ಬಂಟ ಅರಸ ತಂದಿ ತುಕ್ಕಾಬ್ರಯ ತಾಯಿ ಅಮೃತಬಾಯಿ ಪುಣ್ಯ ಉದರದಲ್ಲಿ ಜನಿಸಿ
ಜನಿಸಿ ಬಂದು
ಮಾನವರಲ್ಲಿ ಮನಿಗೆ ಅನಿಸಿದ್ದುರಲ್ಲಿ ಶಿವಗಿನಿ ದೇವತರಲ್ಲಿ ದೇವಗಿನಿ ಅನಿಸಿರ್ತಕ್ಕಂಥ
ಹೌದು.
ಯಾವ ನನ್ನಪ್ಪ ಮಹಿಮಾ ಪುರುಷ ಮಾಳಿಂಗರಾಯನ ಕರ್ತೃಗದಿಯ ಕೊಡೆಯನ್ನ ಅನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತ
ಸಲ್ಲಿಸುತ್ತಾ ಸಲ್ಲಿಸುತ್ತಾ
ಇದೇ ನನ್ನಪ್ಪ ಸಿದ್ಧ ಮಾಳಿಂಗರಾಯಗ
ಹಾ
ಒಬ್ಬ ಸಾಕಿದ ಮಗ ಅದಾನ.
ಹೌದು ಹೌದು, ಯಾರಿಪ್ಪ?
ಯಾವ ಮಹಾರಾಷ್ಟ್ರ ರಾಜ್ಯದ ಸಾಂಗ್ಲಿ ಜಿಲ್ಲೆಯ
ಹೌದು
ಜತ್ತ ತಾಲೂಕಿನ
ಹೌದು
ಉಟ್ಟಿಗಿ ಗ್ರಾಮದ ತಂದೆ ಅಂಕಣಗೌಡ ತಾಯಿ ಶಿವಲಿಂಗಮ್ಮನ ಪುಣ್ಯ ಉದರದಲ್ಲಿ ಜನಿಸಿ
ಹೌದು ಹೌದು.
ಯಾವ ಇದೇ ನನ್ನಪ್ಪ ಜಂಬಿಗಿ ಜಮಖಂಡ ನಾಡಿನೊಳಗ ಕ್ವಾಣೇಶ್ವರ ದೈತನನ್ನ ಸಂಹಾರ ಮಾಡಿ ಕರೇ ಸಿದ್ಧ ಅನ್ನುವಂತ ನಾಮ ಪಡೆದಿರ್ತಕ್ಕಂಥವ್ರು ಯಾರು?
ಯಾರಿಪ್ಪ?
ನನ್ನಪ್ಪ ಕ್ವಾಣಗನೂರ ಕರೇ ಸಿದ್ಧಗ
ಹೌದು.
ನೀರಿನ ಮ್ಯಾಗಿನ ಬೆಣ್ಣೆ ತೆಗೆದು ಅಂಗೈ ಒಳಗ ಅಡಿಗೆ ಮಾಡಿ ಗುರುವಿಗೆ ಉಣಿಸ್ಯಾನ ಯಾರು?
ಯಾರಿಪ್ಪ?
ಯಾವ ವಿಜಯಪುರ ಜಿಲ್ಲೆಯ ತಿಕೋಟ ತಾಲೂಕಿನ
ಹೌದು.
ಕಣಗಿಲ ಮಠದ ಕರ್ತ್ರ ಅನಿಸಿಕೊಂಡಿರ್ತಕ್ಕಂಥ ಯಾವ ನನ್ನಪ್ಪ ಬಿಜ್ಜರಿಗೆ ಬುಳರಾಯನ ಪಾದಕ್ಕೂ ಕೂಡ ಎನ್ನ ಅನಂತನಂತನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತ
ಸಲ್ಲಿಸುತ್ತ
ನನ್ನಲ್ಲಿ ಇರುವಂತ ಅಜ್ಞಾನದ ಕತ್ತಲೆಯನ್ನ ಹೊಡೆದು ಓಡಿಸಿ
ಹೌದು.
ಸುಜ್ಞಾನದ ದಾರಿಗೆ ತಂದು ಹಚ್ಚಿರ್ತಕ್ಕಂಥವ್ರು
ಇವ್ರು ಯಾರಿಪ್ಪ?
ಯಾವ ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನ
ಹೌದು.
ಸುಕ್ಷೇತ್ರ ಬೂದಿಯಾಳ ಗ್ರಾಮದಲ್ಲಿ ವಾಸವಾಗಿರ್ತಕ್ಕಂಥ
ಯಾರು?
ಆದಿಶಕ್ತಿ ಸ್ವರೂಪಿ ನೀಲಗಂಗನ ಕರ್ತೃಗದಿಗೂ ಕೂಡ ಎನ್ನ ಅನಂತ ಕೋಟಿ ನಮನಗಳನ್ನು ಸಲ್ಲಿಸುತ್ತ
ಹೌದು ಹೌದು, ಸಲ್ಲಿಸುತ್ತ.
ಒಂದ ಇವತ್ತಿನ ಈ ಜಾಗರಣೆಗೆ ಕಾರಣೀಕರ್ತರಾಗಿರ್ತಕ್ಕಂಥವ್ರು.
ಹೌದು.
ಯುಗ ಯುಗದೊಳಗ ಕೈಲಾಸದೊಳಗ ಶಿವನ ಸೇವೆಯನ್ನ ಮಾಡಿ
ಮಾಡಿ
ಮರ್ತ್ಯಕ್ಕ ಬರಬೇಕಾದ್ರ
ಏನ್ ಮಾಡ್ಯಾರಿಪ್ಪ?
ಮಳಿ ಕೀಲು ಬೆಳಿ ಕೀಲು ಬಡವಗ ಬಾಗಿ ಬಂಜಿಗೆ ತೊಟ್ಲ.
ಹೌದು.
ಮುಂದ ನಂದಿ ಹಿಂದ ತಂದಿನ ಸಂಗಾಟ ಕರ್ಕೊಂಡು ಮರ್ತ್ಯಕ್ಕ ಇಳಿದಿರುವಂತಹ ಯಾವ ನನ್ನಪ್ಪ?
ಹೌದು ಹೌದು ಹೌದು. ಯಾರಿಪ್ಪ?
ಒಂದನೇ ಅರಿಕೇರಿ ಬಿಜಾಪುರ ಬಲ್ಯಾದ.
ಹೌದು.
ಎರಡನೇ ಅರಿಕೇರಿ ಅದು ಎಲ್ಲರ ಇದ್ರು ಬಾಗಲಕೋಟೆ ಜಿಲ್ಲಾ ಬದಾಮಿ ತಾಲೂಕ ನೀಲರ್ಕೇರಿ ಗ್ರಾಮದೊಳಗದ ಶಬದಾಗ ಕೈ ಎತ್ತಿ ಹೇಳೋದದ ನನ್ನ ಆತ್ಮೀಯ ಬಂಧುಗಳೇ.
ಹೌದು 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 ಹೌದು, ಬರಬಾರಿ ಇದ್ರಿಪ್ಪ.
ಯಾವ ನನ್ನಪ್ಪ?
ಹಾ.
ನಾಡಗೌಡನ ಒಂದು ಹಬ್ಬದ ಕಾರ್ಯದ ನಿಮಿತ್ತವಾಗಿ
ಹೌದು.
ಇಲ್ಲಿ ಬಂದು ಕೂಡಿರ್ತಕ್ಕಂಥ
ಹಾ.
ಎಲ್ಲ ನನ್ನ ಧರ್ಮದ ಗುರು ಹಿರಿಯರಿಗೂ,
ಹೌದು.
ಜಟ ಮಠದವರಿಗೂ, ನೆರೆಹಳ್ಳಿಯಿಂದ ವಡ್ಡಿವಾಲಗದ ಶಿವಸ್ಥಾನ ಸೇವೆಯನ್ನು ಕೇಳಲು ಆಗಮಿಸಿರ್ತಕ್ಕಂಥ
ಹಾ. ಹೌದು.
ಎಲ್ಲ ನನ್ನ ಗಣ್ಯ ಮಾನ್ಯರಿಗೂ ಕೂಡ
ಹೌದು ಹೌದು.
ನನ್ನ ತಾಯಿ ಬಳಗಕ್ಕ, ತಂದೆ ಬಳಗಕ್ಕ, ಅಣ್ಣ ತಮ್ಮರ ಬಳಗಕ್ಕ,
ಹೌದು.
ನಮ್ಮ ಸರಿಜೋಡಿ ಹಾಡ್ಲಕ್ಕ ಬಂದಿರತಕ್ಕಂಥ ನಮ್ಮ ಅಕ್ಕನ ಸಂಘಕ್ಕಾದ್ರೂ ಸಹಿತ ಈ ಬೂದ್ಯಾಳ ಸಂಘದಿಂದ ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಯನ್ನ ಹೇಳುತ್ತ
ಹೌದು ಹೌದು. ಹೇಳುತ್ತಾ ಹೇಳುತ್ತಾ
ಅದಕ್ಕ ನನ್ನ ಆತ್ಮೀಯ ಬಂಧುಗಳೇ, ತಮಗೆಲ್ಲ ಅನಿಸ್ತಿರ್ಬೇಕು ಡೊಳ್ಳಿನ ಹಾಡಿಕಿ ಬರೀ ಹೆಚ್ಚು ಮಾತಾಡ್ತಾರ ಹೆಚ್ಚು ಮಾತಾಡ್ತಾರ.
ಹಾ. ಹಾ.
ಹಾಡಿಕಿ ಮಾತಿನೊಳಗೆ ಮರ್ಮದಾವ್ರಿ.
ಹೆಂಗದ್ರಿ ಗೌಡ್ರ ಮಾತಿನ ಮರ್ಮ?
ಪದ ಹಾಡಿದ್ರು ತಿಳಿತದ, ಮಾತಿನ್ಯಾಗ ಗುಮ್ಮಿರ್ತಕ್ಕಂಥ ವಿಷಯ ಹೊರಗೆ ಬೀಳುತ್ತಾವ.
ಹೌದ್. ಹೌದ್ ಹೌದು.
ಹೌದಿಲ್ಲ?
ಹೌದಲ್ರಿಪ್ಪ.
ಹೆಚ್ಚಿಗೆ ಏನು ಮಾತಾಡೋದಿಲ್ಲ.
ಹೌದ್.
ಪ್ರತಿ ಒಂದು ಸಂಧಿಗೆ ಹತ್ತತ್ತು ನಿಮಿಷ ತಮ್ಮ ಕಡೆದಿಂದ ಟೈಮ್ ಕೊಟ್ರೆ ಮಾತಾಡೋನು, ಇಲ್ಲ ಅಂದ್ರೆ ಇಲ್ಲ.
ಹೌದ್ ಹೌದು.
ಯಾಕಪ್ಪ ಅಂತಂದ್ರ ಭೀಮುವಣ್ಣ, ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಕಡೆ ಮಾತು ಬಹಳ ಚಂದ ಹೇಳ್ಯಾರ.
ಯಾಕ್ರಿಪ್ಪ? ಹಾ. ಏನ್ ಹೇಳ್ಯಾರ್ರಿ?
ಏನು ಹೇಳ್ಯಾರ?
ಹೌದು.
ಎಳೆ ನಿಮ್ಮ ಧಾನ, ಬೆಳೆ ನಿಮ್ಮ ಧಾನ,
ಹೌದು.
ಎತ್ತು ನಿಮ್ಮ ಧಾನ, ಬಿತ್ತು ನಿಮ್ಮ ಧಾನ,
ಹಾ, ದಾನ.
ಸುಳಿದು ಸೂಸುವ ಗಾಳಿ ನಿಮ್ಮ ದಾನವಯ್ಯ.
ಅಯ್ಯ ಹೌದು.
ನಿಮ್ಮ ದಾನವನ್ನು ಉಂಡು ಅನ್ಯರನ್ನ ಹೊಗಳುವ ಕುನ್ನಿಗಳಿರ ನಾ ಕಾಣೆ ರಾಮನಾಥ ಅಂತ ಹೇಳಿದ್ರು.
ಹೌದು ಹೌದು. ಹಿಂಗೆ ಯಾಕೆ ಹೇಳಿದ್ರಿ ಗೌಡ್ರ ಮಾತಾ?
ಯಾಕೆ ಹೇಳಬೇಕಾಗ್ಯಾದ?
ಹೌದು.
ಏ ಬಾಯಿ ಮರ್ತ್ಯಕ್ಕ ನಾವು ನೀವೆಲ್ಲರೂ ಹುಟ್ಟಿ ಬಂದಿವಿ. ಇಷ್ಟು ಜನ ಇಲ್ಲಿ ನನ್ನಪ್ಪ ನಾಡಗೌಡ ಅಂಶದ ಮುತ್ಯನ ಹಬ್ಬದ ಕಾರ್ಯಕ್ಕೆ ಕೂಡಿರಿ.
ಹೌದು.
ತಪ್ಪು ತಿಳ್ಕೋಬ್ಯಾಡ್ರಿ ಪುಣ್ಯಾತ್ಮರೇ.
ಹಾ ಹೌದ್.
ಏನು ಬೂದ್ಯಾಳದವನಿಗೆ ನಾವು ಹಾಡಿಕೆ ಕರೆಸಿ ಅವನಿಗೆ ಕಲಿದಿನ ಬುದ್ಧಿ ಹೇಳಿಸ್ಕೊಳ್ಳೋದು ಹಂಗಲ್ಲ.
ಹೆಂಗ್ರಿಪ್ಪ?
ಹೆಂಗದ ಮಾತ?
ಹೌದಾ?
ಅಪ್ಪನ ಹಬ್ಬಕ್ಕೆ ಕೊಡಿವಿ ನಾವೆಲ್ಲ ಕೂಡ್ಬೇಕಾದ್ರೆ ನಮ್ಮ ನಿಮ್ಮಲ್ಲಿ ಒಂದು ಅಹಂಕಾರ ಅದ,
ಎಂತದದ್ರಿಪ್ಪ ಅದು?
ಬಹಳ ದೊಡ್ಡ ಸೊಕ್ಕದ.
ಎಂತದು?
ಎಂತ ಸೊಕ್ಕ ಅದತ್ತೀರಿ?
ಹೌದು ಹೌದು.
ಸ್ವಲ್ಪ ವಿಚಾರ ಮಾಡ್ರಿ, ಎಲ್ಲರಲ್ಲಿ ಇರ್ತದ, ನನ್ನ ಹಿಡ್ಕೊಂಡು ಎಲ್ಲರಲ್ಲಿ.
ಹೌದ್.
ಬಹಳ ಮಳಿ ಹೆಚ್ಚಾಗಿ ಬೆಳಿ ಬೆಳೆದು ಸ್ವಲ್ಪ ರೊಕ್ಕ ಕೈಯಾಗ ಆಡ್ಲಕತ್ತು ಅಂದ್ರ ಒಂದ್ ನಾಲ್ಕೈದು ವರ್ಷಿನ ಮ್ಯಾಗ ಒಂದು ಹತ್ತು ಎಕರೆ ಹೊಲ ಹಿಡಿದ್ರ ಮನುಷ್ಯನಲ್ಲಿ ಹಂಕಾರ ಹೆಂಗ ಬರ್ತದ?
ಹೌದ್. ಹಾ ಹೆಂಗ್ರಿಪ್ಪ?
ಈ ಹೊಲ ನಾ ಗಳಿಸೀನಿ, ನಮ್ಮ ಅಪ್ಪ ಏನೂ ಗಳಿಸಿಲ್ಲ, ಇದು ನನ್ನ ಕೈ ಮ್ಯಾಗ ಗಳಿಸಿದ್ದದ.
ಹೌದು ಹೌದು.
ಒಂದು ಎರಡು ಮಜಲ ಬಿಲ್ಡಿಂಗ್ ಕಟ್ಟಿಸ್ದೇವು, ಮನಿ ಕಟ್ಟಿಸ್ದೇವು ಅಂದ್ರೆ ಇದು ನಾ ಕಟ್ಟಿಸಿನತ್ತಾನ.
ಹಾ.
ಹೆಂಡ್ರ ಕೊಳ್ಳಾಗ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಮಾಡಿ ಹಾಕಿದ್ರೆ ಇದು ನಾ ಮಾಡಿ ಹಾಕಿನತ್ತಾನ.
ಹೌದು.
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ,
ಏನ್ ಹೇಳೋದು ಮಾತ?
ಇದ್ರೊಳಗೆ ಬಹಳ ತಿಳ್ಕೊಳ್ಳೋದಿಲ್ಲ, ಸೂಕ್ಷ್ಮವಾಗಿ ತಿಳ್ಕೊಳ್ಳೋದದ. ನಿಮಗೊಂದು ಪ್ರಶ್ನೆ ಕೇಳೋದಿಲ್ಲಿ.
ಹೆಂಗ್ರಿಪ್ಪ?
ಈ ಮರ್ತ್ಯಕ್ಕ ನಾವು ನೀವೆಲ್ಲರೂ ಹುಟ್ಟಿ ಬಂದೀವಿ, ಬರೋಕ್ಕಿಂತ ಮೊದಲ ಸ್ವಲ್ಪ ವಿಚಾರ ಮಾಡ್ರಿ.
ಹೌದು. ಹಾ ಹಾ.
ನಾವು ನೀವು ಹುಟ್ಟಿ ಬರೋಕ್ಕಿಂತ ಮೊದಲ ಈ ಭೂಮಿ ಮ್ಯಾಗ ಹೊಲ ಅದಿಲ್ರಿ?
ಹೌದು. ಅದಲ್ರಿಪ್ಪ.
ಆದ.
ಅದ.
ರೊಕ್ಕ, ಅನ್ನ, ನೀರ, ಗಾಳಿ, ಸಿರಿ, ಸಂಪತ್ತ, ಧಾನ್ಯ, ದೌಲತ್ತ ಯಾವ ನನ್ನಪ್ಪ ನಾಡಗೋಡ ಅಂಶದ ಮುತ್ತೆ ನಾವು ಹುಟ್ಟಿ ಬರೋಕ್ಕಿಂತ ಮೊದಲೇ ತಯಾರು ಮಾಡಿಟ್ಟಾನ.
ಅದ ಅದನು ಎಲ್ಲ ಅದಲ್ರಿಪ್ಪ.
ಪುಣ್ಯಾತ್ಮರೇ, ನಾವು ನೀವು ಬಂದು ಏನು ಗಳಿಸಿವಪ್ಪ? ಈ ಮರ್ತ್ಯಾದೊಳಗೆ ಏನೂ ಗಳಿಸಿಲ್ಲ,
ಹೌದು ಹೌದು ಹೌದು.
ಬರೇ ಎಲ್ಲ ಶೂನ್ಯ ಅದ.
ಹಾ.
ಈ ಮೂರು ದಿನದ ಸಂತಿ ಒಳಗ ನಾವು ನೀವು ಬರೇ ಹೊಡೆದಾಡೋದು ನಡೆದದ. ನನ್ನ ಹೊಲ ಅಷ್ಟಾದ, ನಿನ್ನ ಹೊಲ ಅಷ್ಟಾದ.
ಹೌದ್.
ಹೇಳಿದ್ರ ನಮ್ಮ ಅಕ್ಕಾಜಿ ಅವರು,
ಏನ್ ಹೇಳಿದ್ರಿಪ್ಪ ಅಕ್ಕಾಜಿ ಅವರು?
ಅಂಶದ ಮುತ್ಯಾನ ಮ್ಯಾಳ ಕೂಡಿತ್ತಂದ್ರ ಬಹಳ
ಹೌದು ಹೌದು.
ಕುಬಿ ಆಗವಿದ್ದು ಹಾಡಿಕಿ.
ಹೌದು.
ಎಡ್ಡು ಇವತ್ತು ಮಾಳಿಂಗರಾಯನ ಮ್ಯಾಳೆ ಕೂಡ್ಯಾವ. ಆದ್ರೂ ನಮ್ಮ ನಮ್ಮಲ್ಲಿ ಜಗಳ ಇರ್ತದ ಅಂತ ಹೇಳ್ತಾರ ಅವ್ರ ಅಕ್ಕಾಜಿ ಅವರು.
ಹೌದು ಹೌದು.
ಯಾವ ನಿನಗೆ ಎಂದೂ ನಂಬೇ ಇಲ್ಲ,
ಈಗಂತರ ಬಿಡು ಹುಟ್ಟದಲ್ಲಿ ಹಿಡಿದು.
ನೀ ಎಂದ ನನಗೆ ಜೋಡಿ ಏನು ನಿನ್ನ ಬೆನ್ನು ಓದ್ಕೋತ ಎಂದ ಹುಟ್ಟಿ ನೋಡ, ನಿನಗೆ ಎಂದು ನಾ ನಂಬುನು ನಂಬಲ್ಲ, ನಂಬುದು ಇಲ್ಲ.
ಹೌದು ಹೌದು. ಸಾಯ್ತನೂ ನಂಬುದಿಲ್ಲ.
ಸಹಾಯತನ ಯಾಕಂದ್ರೆ ಕೆಟ್ಟ ಒಂದು ನಮ್ಮನಿ ಕೂನಿಗೇಡಿ ಹಾಕಿದೀನಿ.
ಹೌದು ಯಪ್ಪ.
ಈ ಅಕ್ಕ ಸುಖದ ಕೆಲ್ರಿ ಅರುವಿಲ್ಲ ಅರುವ,
ಹೆಂಗ್ರಿ?
ಕೆಟ್ಟ ಅರುವಿಗೇಡಿ ಹೆಣ್ಮಗಳದಾಳ.
ಹೌದು ಯಪ್ಪ.
ನಾನು ಅದೇ ಅಲ್ಲಕತ್ತಿದ್ದೆ, ನಾಗರ ಪಂಚಮಿ ಹಬ್ಬ ಬತ್ತು, ಹಬ್ಬಕ್ಕೆ ಕಾಡ್ಲಕ್ ಹೋಗ್ಬೇಕು, ಅಕ್ಕ ಬರಕ್ಕೆ ಅಕ್ಕ ಬಂದಿಲ್ಲ ಅಂದ್ರೆ ಸಾಗಸ್ದಂಗ ನನ್ನ ಆತ್ಮೀಯ ಬಂಧುಗಳೇ, ಇವತ್ತು ಇಲ್ಲಿ ಗಂಟು ಬಿದ್ದಾಳ ಅಕ್ಕ.
ಹಾ. ಬಂದೇ ಬಿಟ್ಟಾಳ. ಹೌದು, ಬರಾ ಕೈ ಚೀಲ ತಂದಿರ್ಬೇಕಂತ ತುಂಬ್ಕೊಂಡು ಹೋಗ್ಲಕ್ಕ ಹಂಗೆ.
ಏನೈತ್ರಿ?
ಏ ಆ ಕಡೆ ಬೇರೆ ಇಲ್ರಿ ಅದು.
ಹಾ ಹಾ ಅದಕ್ಕ ಅಕ್ಕಗೆ ಹೇಳುದದ, ಇವ ಆ ಒಂದು ಬೆಕ್ಕಿನ ಸಂಬಂಧ ಕಾಸು ತಮ್ಮನ್ನು ಹೊರಗೆ ಹಾಕಿದ ದುಷ್ಟ ಗುಣ ನಿನ್ನಲ್ಲಿ ಅದಾವ, ನಿನಗ ನಾ ಚಲೋ ಹತ್ತಿರ್ಬೇಕಾ?
ಹಾ ಏನ್ ಹೇಳ್ದಾರ ಅಕ್ಕಗ? ಹೆಂಗ ನಂಬುದ್ರಿ?
ಜಗತ್ತಿನೊಳಗ ಅದು ಯಾರ್ಯಾರೇ ನನಗೆ ವೈರಿ ಇದ್ರ ನೀನೇ.
ಹಾ ನೀನೇ.
ನೀವೆಲ್ಲ ನಮ್ಮ ಕಡೆ ಚುಚ್ಚು ಹೇಳ್ತಿರ್ಬೇಕು, ವೈರಿ ಮಗ್ಗಲದಾಗೆ ಅದಾನ, ವೈರಿ ಮಗ್ಗಲದಾಗೆ ಅದಾನತ್ತೆ ಅಕ್ಕ.
ಇಂಥ ವೈರಿಗಳು ಆರಪ್ಲೆ. ಹಾ
ನೀ ಎಂದ ಹುಟ್ಟಿ ಮರ್ತಕ್ಕ ಬಿದ್ದಿ, ನಿನ್ನ ಬೆನ್ನ ಹಿಂದೆ ನಾ ಒಬ್ಬ ವೈರಿಯಾಗೆ ಬಂದೀನಿ.
ಹಾ
ಅಲ್ಲ, ತಮ್ಮಗ ವೈರಿ ಮಾಡ್ಕೊಂಡಿದೀನಿ, ಹೌದಿಲ್ಲ?
ಹೌದು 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 ಹೌದಲ್ರಿಪ್ಪ.
ಯಾಕಪ್ಪ ಅಂತಂದ್ರ ಕೋಶಿದ್ದವನು ಒಯ್ದು ಜ್ವಾಕಿ ಮಾಡ್ದಿ, ಕೋಶಿದ್ದವನು ಒಯ್ದು ಜ್ವಾಕಿ ಮಾಡ್ದಿ, ಬಟ್ಟಿದ್ದವನು ಬೆಟ್ಟು ಮಾಡಿ ಅರಳಿಲೆ ಹಾಲು ಹಾಕದಿ, ಬೆರಳಿಲೆ ಬೆಣ್ಣಿ ಉಣಿಸಿದಿ, ಏಳು ಕೌದಿ ಹೊಚ್ಚದಿ, ಏಳು ಕೌದಿ ಹಾಸದಿ,
ಯಾಕ್ರಿಪ್ಪ ಮಾಡ್ದೆ? ಹಾ ಹಾ ಮಾಡಿ ಎಲ್ಲನೂ ಮಾಡ್ದೆ.
ಎಲ್ಲಾನು ಮಾಡ್ದಿ. ಎದಕ್ ಮಾಡ್ದಿ? ನಿನ್ನ ಸ್ವಾರ್ಥಕ್ಕೆ ಮಾಡ್ದಿನಿ.
ಹೌದು ಹೌದು. ಎಂತದ್ರಿಪ್ಪ ಸ್ವಾರ್ಥ ಎಂತದು?
ಎಂತ ಸ್ವಾರ್ಥಿತ್ತು ನೋಡ್ರಿ, ವಿಚಾರ ಮಾಡ್ರಿ.
ಹಾ
ಕಾಡ್ರುದ್ರ ಭೂಮಿ ಕೊದಲಿಗೆ ನಂದನವನದೊಳಗ ಸಣ್ಣ ಕೂಸಾಗಿ ಆಡ್ತಿದ್ದೆನ.
ಹೌದು ಹೌದು ಹೌದು.
ಯಾರು ಭೀರಪ್ಪ ನಿನಗೇನ ಬಂದು ಹೊತ್ಕೊಂಡು ಹೋಗತ್ ಹೇಳಿದ್ನೆನ?
ಏನಿಲ್ಲ
ಯಾಕೆ ಹೊತ್ಕೊಂಡು ಹೋದಿ?
ಬೇಕಲ್ಲ.
ಹೌದಿಲ್ಲ?
ಹೌದು
ಹೊತ್ಕೊಂಡು ಹೋಗಿ ಅಂತ ಮಾತು ಮುಂದಿನ ಸಂಧಿಗೆ ಎದ್ರ ಸಂಬಂಧ ನನಗ ಒಂದು ತಗೊಂಡು ಹಾದಿನಿ.
ಹೌದು ಹೌದು.
ಆ ನೀ ಎಲ್ಲ ಹೇಳ್ತಿರ್ಬೇಕು ನನಗ, ಅಲ್ಲೇ ಕಾಡುದ್ರ ಭೂಮಿಯಾಗ ಬಿಟ್ರೆ ನೀ ಶಟ್ರದ ಹೋತಿದ್ದಿ.
ಸತ್ ಹೋತಿದ್ ಹಿಂಗೆಲ್ಲ ಮಾತಾಡ್ತಾಳ.
ಅದಕ್ಕೆ ನಾ ಹೇಳ್ತೀನಿ, ಭಗವಂತ ಹಣೆ ಬರನೆ ಬಹಳ ದೂರಸ್ಥ ಬರೆದ ಕಳಿಸದ ಅಕ್ಕ.
ಹಾ ಹೌದು ಹೌದು
ಎಕ್ಕೊಚ್ಚತಿ ಈ ಹೆಣ್ಮಗಳೇನದಾಳ ನೋಡ್ರಿ, ನನ್ನ ಆತ್ಮೀಯ ಬಂಧುಗಳೇ, ಬಹಳ ಸುಮಾರು ಅದಾಳ.
ಹೌದು.
ಅಟ್ಟು ಜ್ವಾಕಿ ಮಾಡಿದಳು, ಜತ್ತನ ಮಾಡಿದ್ಲು, ತಮ್ಮಗ ಲಾಲನೆ ಪಾಲನೆ ಮಾಡಿದಳು, ಎಲ್ಲಾ ಮಾಡಿ
ಮಾಡಿ
ಒಂದು ಬೆಕ್ಕಿ ಹೊಡ ಸಂಬಂಧ ಮನೆಯಿಂದ ಹೊರಗೆ ಹಾಕ್ಯಾಳ್ರಿ ಗಂಡ ಹೆಂಡತಿಗೆ. ಮತ್ ಇಂಥ ಹಾಕದೇ ಇದ್ರ ಏನು
ಚಲೋ ಅದ್ರಿ ದಗದ ನೋಡ್ರಿ. ನೀವು ಭಾಳ ನಂಬಡ್ರಿ.
ಎಂದು ನಂಬಿಲ್ಲ.
ಕಿಶದಾನ್ ರೊಕ್ಕ ಕಸ್ಕೊಂಡು ಹೇಳಾರ ಹೋದಳತ್ತೀನಿ ಹಾಕ ನಿಮಗ.
ಹಿಂಗತಿ.
ಹಾ ರಂಬಿಸಿ ಹಣದೇರ ತಾಮದೇರ ಅಂದು.
ಅದಕ್ಕೆ ಎನ್ನ ಆತ್ಮೀಯ ಬಂಧುಗಳೇ ಇರ್ಲಿ.
ಇರ್ಲಿ
ಯಾಕಪ್ಪ ಅಂತಂದ್ರ ಮಾತು ಬಹಳ ವಜ್ಜ ಆತವ.
ಇರ್ಲಿ
ಮುಂದಿನ ಸಂಧಿಗೆ ಅಕ್ಕ ಏನು ಮಾತಾಡ್ತಾಳ ನೋಡು, ಅಕ್ಕನ ಬೆನ್ನ ಹತ್ತಿ ನಾವು ಮಾತಾಡೋನು, ಹೌದಿಲ್ಲ?
ಮಾತಾಡ್ದಂಗ. ಹೌದು ಹೌದು ಹೌದು
ಅದಕ್ಕೆ ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ ತಾವೆಲ್ಲರೂ ಶಾಂತ ರೀತಿಯಿಂದ ಕೂತಿ ಕೇಳಿದ್ರ ಬಹಳ ಚಂದ ಹಾಡಿಕಾಗೋದಾವು, ಹೌದಿಲ್ಲ?
ಹೌದು ಹೌದು ಹೌದು. ವಿಷಯ ಹಾ
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ನಮ್ಮ ಯಾವ ಚೀರ್ಲಕೊಪ್ಪದ ಬೀರು ಅಣ್ಣ
ಬೀರು ಮಾಸ್ತರ್ ಅವರು.
ಒಂದ ನಮ್ಮ ಚಾಲುಕ್ಯ ನಾಡಿನ ಚಾಣಕ್ಯ ಅಂತ ಕರೀತಾರೆ, ನಮ್ಮ ಭಾಗದಾಗ ಕರಿತೀವಿ ಅವ್ರಿಗೆ.
ಹೌದು ಹೌದು. ಸಾಹಿತ್ಯ ಗದಕ
ಸಾಹಿತ್ಯದೊಳಗ ಚಾಲುಕ್ಯ ನಾಡಿನ ಚಾಣಕ್ಯ ಒಂದು ಸಾಹಿತ್ಯ ಬರೆದು ಕೊಟ್ಟಾರ, ನೀವು ಕೇಳಿರೇ ಬಿಟ್ಟಿರೋ ಗೊತ್ತಿಲ್ಲ.
ಹಾ
ಯಾವ ಕೆರೆಗೆ ಆಹಾರ ಭಾಗೀರಥಿದ ಸಾಹಿತ್ಯ ಬರೆದು ಕೊಟ್ರ ಎಲ್ಲರೇ ನಾವೆಲ್ಲ ಆ ಸಾಹಿತ್ಯ ಹಾಡಿದ್ರೆ ಹೆಣ್ಣು ಮಕ್ಕಳ ಕಣ್ಣ ನೀರು ಹಾಕ್ತಾರ. ಅಂತ ಒಬ್ಬ ಕವಿಗಾರ ನಿಮ್ಮ ತಾಲೂಕು ನಿಮ್ಮ ಜಿಲ್ಲಾದಾಗ ಹುಟ್ಟಾನ. ದಯವಿಟ್ಟು ನಮ್ಮ ಕಡೆಯಿಂದ ನೀವು ಎಲ್ಲರೂ ಅವರಿಗೆ ತಾಳಿ ಹೊಡೆದು ಒಂದು ಗೌರವಿಸಬೇಕಾಗಿ ನಮ್ಮಲ್ಲಿ ವಿನಂತಿ.
ಹೌದು ಹೌದು.
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ನಮ್ಮ ಚೀರ್ಲಕೊಪ್ಪದ ಬೀರು ಸೌರವ್ರು ಬಂದು ಆ ಬಹಳ ಚಂದ ಹೇಳಿದ್ರು.
ಹೌದು, ಹಾ
ವಾದ ವಿತ್ತಂಡ ಆಗಿರಬಾರ್ದು, ಜನಕ್ಕೆ ಮನ ಮುಟ್ಟಂಗ ವಾದ ಆಗಿರ್ಬೇಕು.
ಹೌದು,
ಎರಡು ವಿಷಯ ಇಡ್ರಿ, ಒಂದು ಘರ್ಷಣೆ ಮಾಡ್ರಿ ಅಂತ ಹೇಳ್ಯಾರ.
ಹಾ ಹಾ ಹೌದು ಹೌದು.
ಅದಕ್ಕ ನಮ್ಮ ಹಿರಿಯರ ಪ್ರಕಾರ ಮಾತಾಡ್ತಾರೇನ್ರಿ ಬ
ಬೂದ್ಯಾಳ ಸಿದ್ದು ಅಣ್ಣರಿಂದ ಬೀರು ಅಣ್ಣರಿಗೆ ಸನ್ಮಾನ ಮಾಡೋದು.
ಹಾ ಹಾ ಬರ್ರಿ ಬೀರು ಸರ್, ಮುಂದಕ್ಕೆ ಬರ್ರಿ.
ಅಂದ್ರ ಯಾರ್ಯಾರ ಹಣೆ ಬರ್ದಾಗ ಯಾರ್ಯಾರ ಭೋಗದಾಗ ಏನು ಬರ್ದಿರ್ತದ ನನಗೆ ಸಿಕ್ತು ನೋಡ್ರಿ ಅಂತ ಗುರುಗಳಿಗೆ ಸನ್ಮಾನ ಮಾಡೋದು.
ಹೌದು ಹೌದು.
ಅಲ್ಲಿ
ಎರಡು ವಿಷಯ ಇಟ್ಬಿಡಿ ಸರ್ ಹಂಗೆ. ಹ್ಞೂ, ಎರಡು ನೀವೇ
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ,
ಹೌದು.
ಆ ಇಲ್ಲಿ ನಮ್ಮ ಗುರೂಜಿ ಅವ್ರು ಹೇಳಿದ್ರು,
ಏನು ಹೇಳಿದ್ರಿಪ್ಪ?
ಶಿವಶಕ್ತಿ ವಿಷಯ ಇಡ್ರಿ ಅಂತ ಹೇಳಕತ್ತೀರಿ.
ಹೌದು ಹೌದು
ಇಲ್ಲ, ಹಿರಿಯರು ಹೇಳಕತ್ತಾರತ್ತ, ಒಂದ ತಂದಿ
ಹೌದು ಹೌದು, ಒಂದು ತಾಯಿ.
ಒಂದ ತಾಯಿ,
ಹೌದು ಹೌದು.
ಮರ್ತಕ ಒಬ್ಬಕ್ಕೆ ತಾಯಿ
ಒಬ್ಬ ತಂದೆ ಬೇಕೇ ಅಲ್ರಿ.
ಒಬ್ಬ ತಂದೆ ಬೇಕು.
ಹೌದು ಹೌದು.
ಅದಕ್ಕ ನಮ್ಮ ಪಾಲಿಗೆ ಯಾವಾದಿರ್ಲಿಪ್ಪ ಅಂತಂದ್ರ ಜಗತ್ತದೊಳಗ
ಯಾವಾದ್ರಿಪ್ಪ? ಹೌದು
ತಾಯಿನೇ ಮೊದಲು ದೇವ್ರತ್ ಹೇಳ್ಯಾರ. ತಾಯಿ ಪಾದದ ತೆಳಗ ಸ್ವರ್ಗ ಅದಂದಾರ.
ಹೌದು ಹೌದು.
ಎಲ್ಲದ?
ತಾಯಿ ಪಾತ್ರದ ತೆಳಗ.
ತಾಯಿ ಪಾದದ ತೆಳಗ ಸ್ವರ್ಗ ಅದತ್ತ ಹೇಳ್ಯಾರ ನನ್ನ ಆತ್ಮೀಯ ಬಂಧುಗಳೇ.
ಹೌದು
ಹಿಂಗ ತಳಪಾಯ ಹಾಕಿ ಮುಂದೆ ನಡೆಯುವುದದ.
ಹೌದು.
ಯಾಕಂದ್ರೆ ಈಗಾಗಲೇ ಮಾತು ಬಹಳತನ ಆಗ್ಯಾವ, ಹೌದಿಲ್ಲ?
ಆಗ್ಯಾವಲ್ರಿಪ್ಪ. ಹಾ
ಇನ್ನ ನಮ್ಮ ಅಕ್ಕ ಮಾಯವ್ವ
ಹಾ
ಶೆಟ್ನು ಅಟ್ಟೆ ಆದ್ರಿ,
ಭಯಂಕರ ಸಿಟ್ರಿ.
ಶೆಟ್ನು ಆದ ಕೆಟ್ನು ಆದ.
ಏನೋ ಮೇಲಿಲ್ ತಗದ
ನೋಡ್ರಿ, ಆ ನಮನಿ ಮಾಡ್ತಿರ್ತಾಳ, ಎಟ್ಟು ಉಗ್ಗುರು ಬರ್ತದ ಮೈಯಾಗ.
ಹಿಂಗಾಯ ಬಂದ್ರೆ ಹುಲಿ ಬಂದಂಗೆ ಯಾಕ ಸೇಮ ಸಿಟ್ಟು ಬರ್ಬೇಕ ಹೇಳ್ದಾಗ ಒಟ್ಟ.
ಹೆಂಗ?
ಹಾ ಇರ್ಲಿ
ಅದಕ್ಕೆ ಇರ್ಲಿ, ಯಥಾ ಪ್ರಕಾರ ನಾಲ್ಕು ನುಡಿ ಚಾಲ ಹಾಡಿ ನಮ್ಮ ಅಕ್ಕನ ಪಾಳೆ, ಅಕ್ಕನ ಒಂದು ಸಂಗಿಗೆ ಪಾಳೆ ಹೊಕ್ಕದ.
ಹಾಡಿ ತಾವೆಲ್ಲ
ಏನ ಒಂದು ಹತ್ತು ಪಾಳೆ ಹಾಡ್ತೀವಿ, ಹೊಟ್ಟೆ ತ್ರಾಸ್ ತಗೋಬೇಡ. ಯಾಕಂದ್ರ ಹಾಡ್ಲಂತ ಸಭಾ ಕೂಡ್ಯದ, ಹಾಳು ಒಪ್ಪೋದು ಕೆಡಿಸ್ಬೇಡ, ಕೈ ಮಾಡ್ಬೇಡ ಬಾಬಾ, ಸುಮ್ಮ ಕೂತ್ ಹಾಡು ಕೇಳು. ಮಗ್ಗಲಕ್ಕೆ ದೇವ್ರ ಮಗ್ಗಲಕ್ಕೆ ಕೂತಿದಿ,
ತಾಲಿ ಮಾಡ್ಬೇಡಪ್ಪ ಇವತ್ತ.
ಎಷ್ಟು ಮಂದಿ ಎಲ್ಲ ಚಂದಾಗಿ ನಕ್ಕೋತ ಹಾಡು ಕೇಳಕತ್ತಾರ, ನೀ ಯಾಕಟ್ಟ ತ್ರಾಸ ಮಾಡ್ಕೊಳತ್ತೀವೋ ಯಪ್ಪ? ಎಲ್ಲೋದಲ್ಲಿ ಇರೋರೇ ನೋಡ್ರಿ ಅಂತವ್ರ ಆನಿ ತೋಳ ಮಂದಿ.